ಚೂಚು ಮತ್ತು ಗೆಳೆಯರ ಕತೆಗಳು.
ಅದೊಂದು ರಜಾ ದಿನ. ಆದ್ರೂ ಚೂಚು ಅವತ್ತು ಬೇಗನೆ ಎದ್ದಿದ್ಲು. ಅವಳಪ್ಪ ಅವತ್ತು ಝೂಗೆ ಕರ್ಕೊಂಡ್ ಹೋಗೋದಾಗಿ ಮಾತ್ಕೊಟ್ಟಿದ್ರು.
Good morning daddy. ಝೂಗ್ ಹೋಗೋಕೆ ನಾನ್ ತಯಾರಾಗಿದ್ದೀನಿ. ಎಲ್ಲ ಪ್ರಾಣಿಗಳ್ನೂ ನೋಡೋಕೆ ನಂಗೆ ಆಸೆ ಆಗ್ತಿದೆ.
ಹೌದಾ, ಬಾ ಹೋಗೋಣ.
ಹುರ್ರೇ!
ಎಲ್ರೂ ಬೇಗ ಬೇಗ ಕಾರ್ ಹತ್ಕೊಂಡ್ರು. ಚೂಚು ಅಪ್ಪ ಅವ್ರನ್ನ ಝೂಗೆ ಬೇಗ ಕರ್ಕೊಂಡ್ ಬಂದ್ರು.
ಹುರ್ರೇ!
ಚೂಚು ಮತ್ತೆ ಚಾಚಾ ಝೂನಲ್ಲಿ ತುಂಬಾ ಕಾಡ್ ಪ್ರಾಣಿಗಳ್ನ ನೋಡಿದ್ರು.
ಹಾಯ್ ದೊಡ್ಡ panda. Hello giraffe.
Hi hippo.
Hello chimpanzee.
Hello ಕರಡಿ.
ಚೂಚು ಅಲ್ಲೊಂದು ಕೋತಿ ಮರಿನ ನೋಡಿದ್ಲು.
ಹಲೋ ಕೋತಿ ಮರಿ.
ಅದೊಂದು ತುಂಬಾನೇ ಒಳ್ಳೆಯ ಕೋತಿ ಮರಿ. ಚೂಚು ಕೈಯಲ್ಲಿದ್ದ ತಿಂಡಿನ ತನ್ಗೂ ಬೇಕು ಅಂತ ಕೇಳ್ತಾ ಇತ್ತು.
ಅಪ್ಪ, ಈ ಕೋತಿ ಮರಿ ತುಂಬಾ ಒಳ್ಳೇದು. ಇದು ನನ್ ತಿಂಡಿನ್ ಕೇಳ್ತಿದೆ. ನಾನಿದ್ನ ಅದಕ್ಕೂ ಕೊಡ್ಲಾ?
ಬೇಡ ಚೂಚು, ಹಾಗ್ ಮಾಡ್ಬಾರ್ದು. ಅಲ್ಲೇನಿದೆ ಓದು? ಪ್ರಾಣಿಗಳಿಗೆ ಏನೂ ಕೊಡ್ಬೇಡಿ ಅಂತ ಹಾಕಿದ್ದಾರೆ.
ಹಾ?
ಬಾ ಇಲ್ಲಿ, ಝೂ ನೋಡ್ಕೊಳ್ಳೋರ್ ಹತ್ರ ಕರ್ಕೊಂಡ್ ಹೋಗ್ತೀನಿ.
ಚೂಚು ಮತ್ತೆ ಅವಳಪ್ಪ ಝೂನ ನೋಡ್ಕೊಳ್ಳೋರ್ನ ಹುಡುಕೊಂಡು ಹೋದ್ರು. ಅವ್ರು ತುಂಬಾನೇ ಒಳ್ಳೆಯವ್ರು.
ಹಾಯ್ ಮಕ್ಳೇ, ನಾನು ಝೂ ಕೀಪರ್. ಝೂನಲ್ಲಿರೋ ಪ್ರಾಣಿಗಳನ್ನೆಲ್ಲ ನೋಡ್ಕೊಳ್ಳೋನು ನಾನೇನೆ. ನಾನು ಅವುಗಳನ್ನ ಸ್ವಚ್ಛ, ಸುರಕ್ಷಿತ, ಆರೋಗ್ಯವಾಗಿ ನೋಡ್ಕೋತೀನಿ.
ಝೂ ಕೀಪರ್ ಅಂಕಲ್, ಕೋತಿ ಮರಿ ನನ್ ತಿಂಡಿ ಕೇಳ್ತು.
ಹ್ಮ್
ನಾನಿದನ್ನ ಅದಕ್ಕೂ ಕೊಡ್ಲಾ? ಅದಕ್ಕೂ ಹೊಟ್ಟೆ ಹಸಿತಿರ್ಬೋದು.
ನಿಮ್ ತಿಂಡಿ ನಿಮಗ್ ಮಾತ್ರ ಒಳ್ಳೇದು ಮಕ್ಳೇ, ಆದ್ರೆ ಕೋತಿ ಮರಿ ಆರೋಗ್ಯಕ್ಕೆ ಒಳ್ಳೇದಲ್ಲ. ಇದನ್ ತಿಂದ್ರೆ ಅದು ಕಾಯಿಲೆ ಬೀಳ್ಬಹುದು.
ಕೋತಿ ತಿನ್ನೋ ಆಹಾರನ ಝೂ ಕೀಪರ್ ಚೂಚೂಗೆ ತೋರ್ಸಿದ್ರು.
ಇದು ಕೋತಿ ತಿನ್ನೋ ಆಹಾರ. ಇದನ್ನ ಝೂ ಅಲ್ಲಿರೋ ಕುಕ್ಸ್ ತಯಾರಿ ಮಾಡಿರ್ತಾರೆ. ಕೋತಿಗೆ ಅಂತಾನೆ ವಿಶೇಷವಾಗಿ ಮಾಡಿರ್ತಾರೆ. ಈ ಊಟ ಇಂದ ಕೋತಿ ಆರೋಗ್ಯವಾಗಿರುತ್ತೆ. ಕೋತಿಗೆ ಇದನ್ನ ಪ್ರತಿದಿನ ಊಟದ ಸಮಯಕ್ಕೆ ಸರಿಯಾಗಿ ನಾವೇ ಕೊಡ್ತೀವಿ.
ನಂಗಿದ್ನೆಲ್ಲ ಹೇಳಿದ್ದಕ್ಕೆ thanks zoo keeper. ನಂಗೂ ಈ ಕೋತಿ ಕಾಯಿಲೆ ಬೀಳೋದಿಷ್ಟ ಇಲ್ಲ. ನಾನ್ ಅದಕ್ಕೆ ಇನ್ಮೇಲೇನೂ ತಿನ್ನೋಕ್ ಕೊಡಲ್ಲ.
ಇನ್ನಷ್ಟು ಮರಿಗಳ್ನ ತೋರ್ಸೋಕೆ ಚೂಚು ಮತ್ತೆ ಚಾಚಾನ ಝೂ ಕೀಪರ್ ಕರ್ಕೊಂಡ್ ಹೋದ್ರು.
ಈ ಪ್ರಾಣಿಗಳನ್ನೆಲ್ಲ ನೋಡಿ ಮಕ್ಳೇ, ನೀವು ಇದನ್ನ ದತ್ತು ಪಡಿಬಹುದು. ಇದ್ರರ್ಥ ಝೂ ನಿಮ್ ಪರವಾಗಿ ಅವನ್ನೆಲ್ಲ ನೋಡ್ಕೊಳ್ಳುತ್ತೆ. ನೀವು ದತ್ತು ಪಡೆಯೋ ಪ್ರಾಣಿಗೆ ನೀವೇ ಒಂದ್ ಹೆಸ್ರನ್ ಕೂಡ ಇಡಬಹುದು.
ಇದಂತೂ ತುಂಬಾ ಒಳ್ಳೆ ಐಡಿಯಾ! ಚೂಚು ಮತ್ತೆ ಚಾಚಾ, ನೀವಿಬ್ರೂ ಕೂಡ ಒಂದೊಂದು ಪ್ರಾಣಿ ದತ್ತು ಪಡ್ಕೋಬಹುದು.
Thank you ಅಪ್ಪ.
Thank you ಅಪ್ಪ.
ಚೂಚು ಮತ್ತೆ ಚಾಚಾಗೆ ತುಂಬಾನೇ ಖುಷಿಯಾಯ್ತು. ಇಬ್ರು ಒಂದೊಂದ್ ಪ್ರಾಣಿ ಆಯ್ಕೆ ಮಾಡ್ಕೊಂಡ್ರು.
ನಾನು ಈ ಜಿರಾಫೆನ ದತ್ತು ಪಡ್ಕೋತೀನಿ. ಇದಕ್ಕೆ ಜೆಫ್ ಅನ್ನೋ ಹೆಸರಿಡ್ತೀನಿ.
ನನಗೆ ಈ ಚಿಂಪಾಂಜಿ ದತ್ತು ಪಡೆಯೋಕೆ ಇಷ್ಟ. ಇನ್ಮೇಲೆ ಇದ್ರ ಹೆಸರು ಚಂಕಿ.
ಚೂಚು ಮತ್ತೆ ಚಾಚಾ ತಂದೆ ಕೆಲವು ಪತ್ರಗಳಿಗೆ ರುಜು ಮಾಡಿದ್ರು. ಝೂ ಕೀಪರ್ ಆ ಪ್ರಾಣಿಗಳಿಗೆ ಜೆಫ್ ಮತ್ತೆ ಚಂಕಿ ಅಂತ ಹೆಸರಿಟ್ರು.
Thank you ಮಕ್ಳೇ, ಜೆಫ್ ಮತ್ತೆ ಚಂಕಿನ ನೀವು ದತ್ತು ತಗೊಂಡಿದ್ದಕ್ಕೆ. ನಾನು ನೀವು ದತ್ತು ತಗೊಂಡಿರೋ ಪ್ರಾಣಿಗಳ ಫೋಟೋ ಮತ್ತೆ ವಿಡಿಯೋನ ಆಗಾಗ ಕಳಿಸ್ತಾ ಇರ್ತೀನಿ. ಅದನ್ನ ನೋಡಿ ನೀವು ಖುಷಿ ಪಡಬಹುದು.
ಚೂಚು ಮತ್ತೆ ಚಾಚಾ ಝೂ ಕೀಪರ್ಗೆ, ಜೆಫ್ಗೆ, ಚಂಕಿಗೆ ಎಲ್ರಿಗೂ ಗುಡ್ ಬೈ ಹೇಳಿದ್ರು.
Good bye, take care.
Chuchu ಕೋತಿ ಮರಿನ ಆಮೇಲೆ ಭೇಟಿ ಮಾಡಿದ್ಲು.
Good bye ಕೋತಿ. ತಪ್ಪು ತಿಳ್ಕೋಬೇಡ, ನನ್ ತಿಂಡಿನ ನೀನ್ ತಿನ್ಲೇಬಾರ್ದು. ತಿಂದ್ರೆ ನಿನ್ ಆರೋಗ್ಯ ಹಾಳಾಗ್ಬೋದು.
ಆ ದಿನ ಝೂನಲ್ಲಿ ಮಜಾ ಮಾಡಿ ಆದ್ಮೇಲೆ ಎಲ್ರೂ ಮನೆಗೆ ವಾಪಸ್ಸಾದ್ರು. ಝೂ ಕೀಪರ್ ಕೊಟ್ಟ ಮಾತನ್ನ ತಪ್ಪದೆ ಉಳಿಸ್ಕೊಂಡ್ರು. ಅವರು ಚಾಚಾ ಮತ್ತೆ ಚೂಚು ದತ್ತು ಪಡೆದಿದ್ದ ಪ್ರಾಣಿಗಳಾದ ಜೆಫ್ ಮತ್ತು ಚಂಕಿಯ ಫೋಟೋಗಳನ್ನ ಕಳಿಸ್ಕೊಟ್ರು. ಅವತ್ತು ಭಾನುವಾರ. ಚೂಚು ಶಾಲೆ ಮುಚ್ಚಿತ್ತು. ಅದಕ್ಕೆ ಅವಳಿಗೆ ತುಂಬಾ ಬೇಜಾರಾಗ್ತಾ ಇತ್ತು.
ಬೇಜಾರಾಗ್ತಿದೆ ನಂಗೆ, ತುಂಬಾ ಬೇಜಾರಾಗ್ತಿದೆ. ಹಾ, ಸ್ಕೂಲ್ ಯಾಕಾದ್ರೂ ರಜಾ ಕೊಟ್ರೋ ಇವತ್ತು.
ಹ್ಮ್
ಚೂಚೂಗೆ ಬೇಜಾರಾಗಿದ್ ನೋಡಿ ಅವ್ರಮ್ಮ ಅವಳಿಗೆ ಖುಷಿ ಕೊಡೋಂತ ಬೇರೆ ಬೇರೆ ಆಟಗಳನ್ನ ತೋರ್ಸೋಣ ಅಂತ ಅನ್ಕೊಂಡ್ರು.
ನಡಿ ಚೂಚು, ನಾನಿವತ್ತು ನಿನ್ ಬೇಜಾರ್ ಕಳಿಯೋ ಹಾಗೆ ಕೆಲವು ಹೊಸ ಆಟಗಳನ್ನ ತೋರಿಸ್ತೀನಿ.
ಆಯ್ತು ಅಮ್ಮ.
ಮೊದ್ಲು ಚೂಚುಗೆ ಅವ್ರಮ್ಮ ಕುಂಟೆಬಿಲ್ಲೆ ಆಟ ಹೇಳ್ಕೊಟ್ರು. ಆ ಆಟ ಚೂಚುಗೆ ತುಂಬಾ ಖುಷಿ ಕೊಡ್ತು.
<laughs>
ಆಮೇಲೆ ಅವ್ರಿಬ್ರು ಸೇರಿ ರನ್ನಿಂಗ್ ರೇಸ್ ಆಡಿದ್ರು.
Ready, set, ಗೋ!
ಗೋ!
ಚೂಚು ಮತ್ತೆ ಅಮ್ಮ ಆಮೇಲೆ ಉಯ್ಯಾಲೆಲಿ ಜೀಕಾಡಿದ್ರು, ಹೂಪ್ ಡ್ಯಾನ್ಸ್ ಮಾಡಿದ್ರು, ಜೊತೆಗೆ ಸ್ಕಿಪ್ಪಿಂಗ್ ಆಡಿ ಖುಷಿಪಟ್ರು. ಕೊನೆಗೆ ಅಮ್ಮ ಚೂಚುನ ಸುತ್ತಾಡಕ್ಕೆ ಕರ್ಕೊಂಡ್ ಹೋಗೋಣ ಅನ್ಕೊಂಡ್ರು.
ನಡಿ ಚೂಚು, ನಾವಿವಾಗ ನೇಚರ್ ವಾಕಿಗೆ ಹೋಗೋಣ.
ಹಾ, ನೇಚರ್ ವಾಕಾ?
ಹೌದು, ನಾವು ನಡೀತಾ ನಡೀತಾ ನಮ್ ಸುತ್ತಮುತ್ತ ಇರೋ ಸೌಂದರ್ಯನ ನೋಡಿ ಖುಷಿ ಪಡೋಣ. ಆಮೇಲೆ ಒಂದಿಷ್ಟು ಪಕ್ಷಿಗಳನ್ನು ನೋಡೋಣ.
ಇದು ನಂಗೆ ತುಂಬಾ ಖುಷಿ ಕೊಡತ್ತೆ ಅಮ್ಮ. ಡೋರತಿ ಮಿಸ್ ಹೊಸ ಪಕ್ಷಿಗಳನ್ನ ನೋಡೋದು ತುಂಬಾ ಖುಷಿ ಕೊಡುತ್ತೆ ಅಂತ ಹೇಳಿದ್ರು. ಯಾವಾಗ ಪಕ್ಷಿಗಳನ್ನ ನೋಡ್ತೇನೋ ಅನ್ಸ್ತಿದೆ.
ಚೂಚು ಮತ್ತೆ ಅವರಮ್ಮ ಹತ್ತಿರದ ಕಾಡಿಗ್ ಹೋದ್ರು. ಅವರು ಮೊದ್ಲು ಲೇಡಿ ಬಗ್ಸ್ ನೋಡಿದ್ರು.
ಈ ಹುಳುಗಳನ್ ನೋಡು ಚೂಚು, ಈ ಕಪ್ಪು ಚುಕ್ಕೆಗಳಿರೋ ಕೆಂಪು ರೆಕ್ಕೆ ಎಷ್ಟ್ ಚೆನ್ನಾಗಿದೆ ಅಲ್ವಾ?
ಇವನ್ನ ಲೇಡಿ ಬಗ್ಸ್ ಅಂತಾರೆ.
Lady bugs.
ಆಮೇಲೆ ಚೂಚುಗೆ ಅಮ್ಮ ಕೆಲವು ಪಕ್ಷಿಗಳನ್ನ ತೋರ್ಸಿದ್ರು.
ಈ ಹಕ್ಕಿ ನೋಡಿದ್ಯಾ ಚೂಚು? ಈ ಪಕ್ಷಿನ ಮರ ಕುಟುಕ ಅಂತಾರೆ. ಇದು ಮರನ ಕುಟ್ಟಿ ಹುಳ ಹಿಡಿಯತ್ತೆ.
ಹಾ?
ಆಮೇಲೆ ಅವರಿಬ್ರು ಇನ್ನೂ ಕೆಲವು ಪಕ್ಷಿಗಳನ್ನ ನೋಡಿದ್ರು.
ಅಲ್ ನೋಡು, ಈ ಪಕ್ಷಿ ಹೆಸರು ಬ್ಲೂ ಜೇ ಅಂತ. ಅದ್ರ ರೆಕ್ಕೆ ನೋಡು, ಎಷ್ಟೊಂದ್ ಮುದ್ದಾಗಿವೆ. ಆ ಹಕ್ಕಿ ಹೆಸರು ಬಾಲ್ಡ್ ಈಗಲ್. ಅದಕ್ಕೆ ಅಚ್ಚು ಬಿಳಿ ತಲೆ ಇದೆ ನೋಡು. ಇಲ್ ನೋಡು, ಇದ್ರ ಹೆಸರು ಕಾಡು ಪಾರಿವಾಳ. ಮತ್ತೆ ಅಲ್ಲಿ ಆ ಹಕ್ಕಿ ನೋಡು, ಅದೇ ಕೆಂಪು ಕಾರ್ಡಿನಾಲ್.
ಓ, ಈ ಪಕ್ಷಿಗಳೆಲ್ಲ ಇಷ್ಟ ಆದ್ವು. ಅವು ತುಂಬಾ ಮುದ್ದಾಗಿದ್ದಾವೆ.
ತಕ್ಷಣ ಚೂಚುಗೆ ಯಾವ್ದೋ ವಿಚಿತ್ರವಾದ ಸದ್ದು ಕೇಳಿಸ್ತು.
ಆ, ಏನಾ ಸದ್ದು?
ಆ ಶಬ್ದನ ನಾವು ಕ್ವಾಕಿಂಗ್ ಅಂತೀವಿ ಚೂಚು. ನಡಿ, ಆ ಸದ್ ಯಾರ್ ಮಾಡ್ತಿರೋದು ನೋಡೋಣ.
ಅಮ್ಮ ಚೂಚುನ ಕೊಳದ್ ಹತ್ರ ಕರ್ಕೊಂಡ್ ಹೋದ್ರು. ಅಲ್ಲೊಂದು ಹಕ್ಕಿ ಖುಷ್ ಖುಷಿಯಾಗಿ ಈಜಾಡ್ತಿತ್ತು. ಅದು ಚೂಚುನ ನೋಡಿ ನಕ್ತು.
ಇದನ್ನ ನಾವು ಮ್ಯಾಲರ್ಡ್ ಡಕ್ ಅಂತ ಕರಿತೀವಿ.
ಹಲೋ ಮಲ ಡಕ್, ನಿನ್ ನೋಡಿ ಖುಷಿ ಆಯ್ತು.
ಚೂಚು ಮತ್ತೆ ಅಮ್ಮ ಮಲಾಡ್ ಡಕ್ನ ನೋಡಿ ಖುಷಿ ಪಟ್ರು. ಅದು ಬಳ್ಕಾಡ್ತಾ ನಡಿಯೋದನ್ನ, ಕೊಳದಲ್ಲಿ ಈಜೋದನ್ನ, ರೆಕ್ಕೆ ಬಿಚ್ಚಿ ಹಾರೋದನ್ನ ನೋಡಿದ್ರು. ಆಮೇಲೆ ಚೂಚು ಮತ್ತೆ ಅಮ್ಮ ಕೊಳದ ಹತ್ರನೇ ಊಟ ಮಾಡಿದ್ರು. ಮ್ಯಾಲರ್ಡ್ ಡಕ್ ಅಲ್ಲಿಗ್ ಬಂದು ಅವ್ರ್ ಕೊಟ್ಟ ಕಾಳನ್ನ ತಿಂತು.
ಅಮ್ಮ ಚೂಚು ಜೊತೆ ಮ್ಯಾಲರ್ಡ್ ಡಕ್ದು ಒಂದು ಫೋಟೋ ತಗೊಂಡ್ರು.
ಹೇ,
ಅಷ್ಟ್ರಲ್ಲೇ ಮನೆಗ್ ಹೋಗೋ ಸಮಯ ಬಂದಿತ್ತು.
Good bye mallard duck, good bye ಕೆಂಪು ಕಾರ್ಡಿನಲ್, ಕಾಡ್ ಪಾರಿವಾಳ, bald eagle, good bye blue jay ಮತ್ತೆ ಮರಕುಟುಕ. ಗುಡ್ ಬೈ ಲೇಡಿ ಬಗ್ಸ್, ಹೋಗ್ ಬರ್ತೀನಿ.
ಮನೆಗೆ ವಾಪಸ್ ಹೋಗುವಾಗ ಇದನ್ನೆಲ್ಲ ತೋರ್ಸಿದ್ದಕ್ಕೆ ಅಮ್ಮಂಗೆ ಚೂಚು thanks ಹೇಳಿದ್ಲು.
Thank you ಅಮ್ಮ, ನನಗಿವತ್ತು ತುಂಬಾ ಮಜಾ ಬಂತು. ಕಾಡಲ್ಲಿ ಹಕ್ಕಿಗಳನ್ನೆಲ್ಲ ನೋಡಿದ್ದು, ಹೊಸ ಆಟ ಆಡಿದ್ದು ಖುಷಿ ಕೊಡ್ತು. ಇನ್ಮೇಲ್ ನಂಗೆ ಯಾವತ್ತೂ ಬೇಜಾರಾಗಲ್ಲ. ಯಾಕಂದ್ರೆ ನಾನು ಬೇರೆ ಬೇರೆ ರೀತೀಲಿ ಖುಷಿ ಪಡೋದ್ ಹೇಗೆ ಅಂತ ನೀನ್ ಕಲ್ಸ್ಕೊಟ್ಟಿದ್ದೀಯ.
ಅವತ್ತಿನಿಂದ ಚೂಚು ರಜಾ ಯಾವಾಗ್ ಬರುತ್ತೆ ಅಂತ ಕಾಯ್ತಾ ಇದ್ಲು. ಯಾಕಂದ್ರೆ ರಜಾ ಬಂದಾಗ ಹೊಸ ಹೊಸ ಆಟ ಆಡಿ ಮಜಾ ಮಾಡ್ಬೋದು ಅಂತ ಅವಳಿಗೆ ಗೊತ್ತಾಗಿತ್ತು.